hareraama. ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆನ್ನ ಮಾನಸದಿ, ಆ ಸದ್ಗುರುವಿರಲಿ ಎಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ದಾತಾರಮೇಶಂ ವಿವಿಧೌಷಧೀನಾಂ. ಮೊತ್ತ ಮೊದಲು ಆಯುರ್ವೇದವನ್ನು ಜಗತ್ತಿಗೆ ಕರುಣೆಯಿಂದ ಕೊಟ್ಟ ಎಲ್ಲ ಪೂರ್ವಾಚಾರ್ಯರಿಗೆ ನಿಮ್ಮೆಲ್ಲರೊಡಗೂಡಿ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇವೆ. ಸೃಷ್ಟಿಯಲ್ಲಿ ಎರಡು ಬಗೆಯ ಶಕ್ತಿಗಳಿವೆ ಶಕ್ತಿಗಳಿದ್ದಾವಂತೆ. ಕೊಲ್ಲುವ ಶಕ್ತಿಗಳು ಮತ್ತು ಕಾಯುವ ಶಕ್ತಿಗಳು. ಕೊಲ್ಲುವ ಶಕ್ತಿಗಳಿಗೆ ರಾಕ್ಷಸರು ಅಂತ ಹೆಸರು, ಕಾಯುವ ಶಕ್ತಿಗಳಿಗೆ ದೇವತೆಗಳು ಅಂತ ಹೆಸರು. ದೇವತೆಗಳಿಗೂ ರಾಕ್ಷಸರಿಗೂ ಏನು ವ್ಯತ್ಯಾಸ? ಕೋರೆದಾಟ ಕರಿ ಬಣ್ಣ ಮಾತ್ರ ಅಲ್ಲ. ನಿಜವಾದ ವ್ಯತ್ಯಾಸ ಏನಂದರೆ, ದೇವತೆ ಅಂದರೆ ಅವನು ರಕ್ಷಣೆ ಮಾಡೋ ಪ್ರಯತ್ನ ಮಾಡ್ತಾ ಇರ್ತಾನೆ ಎಲ್ಲ ಜೀವಗಳನ್ನು, ಪ್ರಪಂಚವನ್ನು. ರಾಕ್ಷಸ ಅಂದರೆ ವ್ಯವಸ್ಥೆಯನ್ನು ಹಾಳು ಮಾಡೋ ಪ್ರಯತ್ನ ಮಾಡ್ತಾ ಇರ್ತಾನೆ, ಜನರನ್ನು ಪೀಡಿಸೋ ಪ್ರಯತ್ನವನ್ನು ಮಾಡ್ತಾ ಇರ್ತಾನೆ. ಇದೇ ಮೂಲಭೂತವಾಗಿರ್ತಕ್ಕಂಥ ಅಂತರ ದೇವತೆಗಳಿಗೂ ಮತ್ತು ರಾಕ್ಷಸರಿಗೂ. ಶಕ್ತಿಗಳು ಹೇಗೆ ಎರಡು ಬಗೆಯೋ, ವ್ಯಕ್ತಿಗಳು ಕೂಡ ಎರಡು ಬಗೆಯೇ, ಮನುಷ್ಯರು ಕೂಡ ಎರಡು ಬಗೆ. ಹೇಗೆ ಅಂದರೆ, ಅಳಿಸುವವರು ಮತ್ತು ಉಳಿಸುವವರು. ಅಳಿಸುವವರು ಅಂದರೆ ಎರಡರ್ಥದಲ್ಲಿ ಹೇಳ್ತಾ ಇರುವಂಥದ್ದು ನಾವು. ಅಳಿಸುವವರು ಅಂದರೆ ಅಳುವಂತೆ ಮಾಡುವವರು, ಕಣ್ಣೀರಿಗೆ ಕಾರಣ ಆಗ್ತಕ್ಕಂಥವ್ರು, ನೋವು ದುಃಖ ಕೊಡ್ತಕ್ಕಂಥವ್ರು, ಅವರು ಅಳಿಸುವವರು. ಹಾಗೆಯೇ ಅಳಿಸಿ ಹಾಕ್ಬಿಡ್ತಾರೆ, ಒರೆಸಿ ಹಾಕ್ಬಿಡ್ತಾರೆ, ಇಲ್ಲ ಅಂತ ಮಾಡಿಬಿಡ್ತಾರೆ, ಅವರು ಕೂಡ ಅಳಿಸುವವರೇ ಆಗ್ತಾರೆ. ಇದು ಒಂದು ಬಗೆಯ ವರ್ಗ. ಇವರಿಗೆ ಸದಾ ಧ್ವಂಸದ ಚಿಂತನೆ ಮತ್ತು ನಾಶದ ಚಿಂತನೆ, ಪರಹಿತ ಚಿಂತನೆ ಅಲ್ಲಿಲ್ಲ. ಈ ಉಳಿಸುವ ವರ್ಗ ಅವರಿಗೆ ಉಳಿಸೋದು ಚ ಕಾಯಕ. ಅವರಿಗೆ ಹೇಗೊಂದು ಜೀವ ಉಳಿಸ್ಬೋದು, ಹೇಗೊಂದು ಜೀವನ ಉಳಿಸ್ಬೋದು, ಹೇಗೆ ಒಬ್ಬರನ್ನು ಚೆನ್ನಾಗಿಡ್ಬೋದು ಅನ್ನೋ ಬಗ್ಗೆ ಅವರು ಸತತವಾಗಿ ಕೂಡ ಕಾರ್ಯರತರಾಗಿರ್ತಾರೆ. ಈ ಎರಡು ಬಗೆಯ ವರ್ಗ ಮನುಷ್ಯರಲ್ಲಿ ನಾವು ಕಾಣ್ತಾ ಇರ್ತೇವೆ ಎಲ್ಲ ಕಾಲದಲ್ಲಿಯೂ. ಕೃತಯುಗ ಕಲಿಯುಗ ಅಂತಲ್ಲ, ಎಲ್ಲ ಯುಗದಲ್ಲಿಯೂ ಕೂಡ ಎರಡು ಬಗೆಯ ಮನುಷ್ಯರು ಇದ್ದೇ ಇದ್ದಾರೆ. ಕೃತಯುಗದಲ್ಲಿ ಹಿರಣ್ಯಕಶಿಪು ಇದ್ದನಂತೆ. ಹಾಗಾಗಿ ಕೃತಯುಗದಲ್ಲಿ ಯಾರೂ ಕೆಟ್ಟವರಿಲ್ಲ ಅಂತ ಅನ್ನೋಕ್ಕಾಗೋದಿಲ್ಲ, ಆಗಲೂ ಕೂಡ ಇದ್ದರು, ಈಗಲೂ ಕೂಡ ಇದ್ದಾರೆ. ಆದರೆ ಈ ಉಳಿಸುವ ವರ್ಗ ಇದೆಯಲ್ಲ, ಇದು ಪ್ರಪಂಚಕ್ಕೆ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ನೀವೆಲ್ಲ ಆ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು.
ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ವೈದ್ಯರುಗಳು, ವೈದ್ಯ ವಿದ್ಯಾರ್ಥಿಗಳು, ನಾವೆಲ್ಲ ಇಲ್ಲಿ ಪ್ರಸ್ತುತ ಅಲ್ಲ, ತುಂಬ ನಾವುಗಳು ಇಲ್ಲಿ ಸಾಂದರ್ಭಿಕವಾಗಿ ಪ್ರಸ್ತುತ ಮಾತ್ರ. ಈ ಸಮ್ಮೇಳನದ ಜೀವ ಜೀವಾಳ ಯಾರು ಅಂದರೆ ವೈದ್ಯರುಗಳು ಮತ್ತು ವೈದ್ಯ ವಿದ್ಯಾರ್ಥಿಗಳು ಅಂತ. ನೀವು ಯಾವ ವರ್ಗಕ್ಕೆ ಸೇರ್ತೀರಿ ಅಂದರೆ ನೀವು ಉಳಿಸುವ ವರ್ಗಕ್ಕೆ ಸೇರ್ತೀರಿ, ಹೆಮ್ಮೆ ಪಡಿ. ನಾವು ಮೊದಲು ಹೇಳಿರ್ತಕ್ಕಂಥ ಶಕ್ತಿಗಳಿವೆಯಲ್ಲ, ಜಗತ್ತನ್ನು ಕಾಯುವ ಶಕ್ತಿಗಳು, ಅವು ಸ್ವತಃ ಬಂದು ಕೆಲಸ ಮಾಡೋದಿಲ್ಲ, ಅವು ಯಾರ ಮೂಲಕವೋ ಕೆಲಸ ಮಾಡ್ತವೆ ಆ ಶಕ್ತಿಗಳು. ದೇವತೆಗಳು ಬಂದು ಕಣ್ಣಿಗೆ ಕಾಣಿಸ್ಕೊಳ್ತಾರೆ ಅಂದ್ರೆ ಕಾಣಿಸ್ಕೊಳ್ಳೋದಿಲ್ಲ ಅಂತ, ಅವರು ಮನುಷ್ಯರ ಮೂಲಕ ಕೆಲಸ ಮಾಡ್ತಾರೆ. ಹೇಗೆ ಅಂದರೆ ಒಬ್ಬ ವೈದ್ಯನೊಳಗೆ ದೇವತೆಗಳು ಸನ್ನಿಹಿತರಾಗಿ ರೋಗಿಯ ಪ್ರಾಣವನ್ನು ಉಳಿಸ್ತಾರೆ ಅಂತ. ಹಾಗಾಗಿ ಒಬ್ಬ ವೈದ್ಯ ಅಂದರೆ ಅವನು ದೇವತೆಗಳ ಸನ್ನಿಧಾನ ಅಂತ, ಅವನಲ್ಲಿ ದೇವತೆಗಳು ವಾಸ ಮಾಡ್ತಾರೆ ಅಂತ. ಈಗ ಒಂದು ನಮ್ಮ ಪರಂಪರೆಯಲ್ಲಿ ಕೈಗೊಂದು ದೇವ ಬೇರೆ ಇದ್ದಾನೆ, ಕಾಲಿಗೊಂದು ದೇವತೆ ಬೇರೆ ಇದೆ, ಕಣ್ಣಿಗೆ ಬೇರೆ ಇದೆ, ಕಿವಿಗೆ ಬೇರೆ ಇದೆ. ಈ ಒಂದೊಂದು ಅಂಗವನ್ನು ಸರಿಪಡಿಸ್ಬೇಕು ಅಂದರೆ ಆ ದೇವತೆಗಳ ಕರುಣೆ ಹರಿಬೇಕು ಅಂತ, ಅದಿಲ್ಲದೆ ಆ ಅಂಗ ಸರಿಯಾಗೋದಿಲ್ಲ ಅಂತ. ಹಾಗಾಗಿ ದೇವತೆಗಳ ಲೀಲೆ ಅದು. ಮನುಷ್ಯನ ದೇಹ ಯಂತ್ರ ನಡೆಯೋದು ಅನ್ನೋದು ದೇವತೆಗಳ ಲೀಲೆ ಅದು. ಒಂದೊಂದು ಅಂಗಕ್ಕೆ ಒಂದೊಂದು ದೇವತೆಗಳು ಅಂತ. ಈ ವೈದ್ಯರ ಮೂಲಕವಾಗಿ ದೇವತೆಗಳು ಕಾರ್ಯವನ್ನು ಮಾಡ್ತಾರೆ. ಹಾಗಾಗಿ ನೀವೆಲ್ಲ ದೇವತೆಗಳ ಆವಾಸ ಸ್ಥಾನ ಎಂಬುದನ್ನು ನಾವು ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ತೇವೆ. ಹಾಗಾಗಿ ನಮ್ಮ ದೃಷ್ಟಿಯಿಂದ ಆಯುರ್ವೇದದ ವಿಶ್ವ ಸಮ್ಮೇಳನ ಅಂದರೆ ಇದು ದೇವತೆಗಳ ಸಮ್ಮೇಳನ, ದೇವತೆಗಳ ಸಮ್ಮೇಳನ ಇದು. ವೈದ್ಯರುಗಳು ದೇವತೆಗಳು, ಈ ಸಮ್ಮೇಳನ ದೇವತೆಗಳ ಅದ್ಭುತವಾಗಿರ್ತಕ್ಕಂಥ ಒಂದು ಸಮ್ಮೇಳನ ಎಂಬುದಾಗಿ ನಾವು ಭಾವಿಸುವಂಥದ್ದು. ಈ ದೇವತೆಗಳನ್ನ ಕೂಡಿಸುವ ದೇವತೆ ಅಂತ ಒಂದಿದ್ರೆ ಅದು ನಮ್ಮ ಗಿರಿಧರ ಕಜ ಆಗ್ತಾರೆ ಅಂತ. ಎಲ್ಲ ದೇವತೆಗಳಿಗೂ ದೇವತೆಗಳನ್ನು ಕೂಡಿಸೋ ಶಕ್ತಿ ಇರೋದಿಲ್ಲ, ಅವ್ರ ಪಾಡಿಗೆ ಅವ್ರು ಒಳ್ಳೇದು ಮಾಡ್ತಾ ಇರ್ತಾರೆ. ಎಲ್ಲ ದೇವರನ್ನು ಕೂಡಿಸಿ ಒಂದು ಹಾರ ಮಾಡಬೇಕಲ್ಲ, ಮಣಿ ಹಾರ ಮಾಡಬೇಕಲ್ಲ, ಆ ಕೆಲಸ ಮಾಡಬೇಕಾದ್ರೆ ವಿಶೇಷ ದೈವ ಕೃಪೆ ಬೇಕಾಗ್ತದೆ ಅಂತ. ಅದು ನಮ್ಮ ವೈದ್ಯ ಗಿರಿಧರ ಕಜೂರಿಗಿದೆ ಎಂಬುದಾಗಿ ನಾವು ಭಾವಿಸ್ತೇವೆ. ಭಾವಿಸ್ತೇವೆ ಏನು, ನಿಮ್ಮ ಮುಂದೆ ಸಾಕ್ಷಿ ಇದೆ, ನಿಮ್ಮ ಮುಂದೆ ನಿದರ್ಶನ ಇದೆ. ಈ ಅದ್ಭುತವಾಗಿರ್ತಕ್ಕಂಥ ಎರಡನೆಯ ಆಯುರ್ವೇದ ವಿಶ್ವ ಸಮ್ಮೇಳನ, ನಡುವೆ ಕೆಲವಾರು ಸಮ್ಮೇಳನಗಳಾಗಿದ್ದಾವೆ, ಆದರೆ ನಮ್ಮ ದೃಷ್ಟಿಯಿಂದ ಇದೇ ಎರಡನೇದು. ಯಾಕೆಂದರೆ ಅದು ಆದ ಹಾಗೆ, ಮೊದಲನೇ ಸಮ್ಮೇಳನ ಆದ ಹಾಗೆ ಮುಂದೆ ಯಾವ ಸಮ್ಮೇಳನ ಕೂಡ ಕೂಡ ಆಗಲಿಲ್ಲ ಅಂತ ನಾವು ಭಾವಿಸ್ತೇವೆ. ಎರಡನೇ ವಿಶ್ವ ಸಮ್ಮೇಳನ ಏನಿದೆ ಇದು ನಿಜವಾದ ಅರ್ಥದಲ್ಲಿ ಇಂದಿನದ್ದು ಎರಡನೇದು ಎಂಬುದಾಗಿ ನಾವು ಭಾವಿಸ್ತೇವೆ. ದೇವತೆ ಆಗಬೇಕಾದ್ರೆ ಹಾಗೆ ಸುಮ್ಮನೆ ಆಗೋದಿಲ್ಲ ಅದು. ದೇವತೆ ಆಗಬೇಕಾದ್ರೆ ಸಾಮರ್ಥ್ಯ ಬೇಕು, ಶಕ್ತಿ ಬೇಕು. ದೇವತೆ ಆಗಬೇಕಾದ್ರೆ ತ್ಯಾಗ ಬೇಕಾಗ್ತದೆ, ದೇವತೆ ಆಗಬೇಕಾದ್ರೆ ಶ್ರಮ ಬೇಕಾಗ್ತದೆ. ಈ ಒಂದು ಸಮ್ಮೇಳನ ಆಯೋಜನೆ ಮಾಡಬೇಕಾದ್ರೆ ಎಷ್ಟು ಸಾಮರ್ಥ್ಯ ಬೇಕು, ಎಷ್ಟು ಶ್ರಮ ಹಾಕಬೇಕು, ಏನೆಲ್ಲ ತ್ಯಾಗ ಮಾಡಬೇಕು, ನೀವು ಆಲೋಚನೆ ಮಾಡಿ ಅಂತ. ನಾವು ಹೆಚ್ಚು ವಿವರಣೆ ಕೊಡೋದಿಲ್ಲ, ಯಾಕಂದರೆ ನಿಮಗೆಲ್ಲ ಅರ್ಥ ಆಗುವಂಥದ್ದು, ಸುತ್ತಮುತ್ತ ನೋಡಿದ್ರೆ ಅರ್ಥ ಆಗುವಂಥದ್ದು. ಇಂತಹ ದೊಡ್ಡ ಶ್ರಮ, ದೊಡ್ಡ ತ್ಯಾಗ, ದೊಡ್ಡ ಸಾಮರ್ಥ್ಯವನ್ನು ಮೆರೆದಿರ್ತಕ್ಕಂಥ ವೈದ್ಯ ಗಿರಿಧರ ಕಜೆಗೆ ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದಗಳು. ನಮಗೆ ತುಂಬ ಹೆಮ್ಮೆ, ಯಾಕೆಂದರೆ ಇಂಥವನೊಬ್ಬ ನಮ್ಮ ಶಿಷ್ಯ, ಈ ಶ್ರೀಪೀಠದ ಶಿಷ್ಯ ಅನ್ನೋದಕ್ಕೆ ಗುರುಪೀಠ ಹೆಮ್ಮೆ ಪಡ್ತದೆ ಅಂತ. ಯಾಕೆಂದರೆ ಈಗ ಒಬ್ಬಳ ತಾಯಿಗೆ ಮಕ್ಕಳ ಬಗ್ಗೆ ಹೆಮ್ಮೆ ಆಗ್ತದೆ. ಮಗ ದೊಡ್ಡ ಸಾಧನೆ ಮಾಡಿದರೆ ತಾಯಿ ತುಂಬ ದೊಡ್ಡ ಹೆಮ್ಮೆಯನ್ನು ಪಡ್ತಾಳೆ. ಅವಳಿಗೆ ಅವಳು ಸಾಧನೆ ಮಾಡಬೇಕು ಅಂತೇನಿಲ್ಲ, ಮಗ ಸಾಧನೆ ಮಾಡಿದರೆ ಸಾಕು ಅಂತ. ಆ ತಾಯಿ ಪಡುವ ಹೆಮ್ಮೆಯನ್ನು ಇವತ್ತು ಈ ಪೀಠ ಪಡ್ತಾ ಇದೆ ಎಂಬುದಾಗಿ ನಾವು ಭಾವಿಸ್ತೇವೆ. ಈ ಆಯುರ್ವೇದ ವಿಶ್ವ ಸಮ್ಮೇಳನದ ಈ ಒಂದು ವೇದಿಕೆಯಿಂದ ಹೊರಹೊಮ್ಮಿದ ಬೆಳಕು ವಿಶ್ವವನ್ನು ವ್ಯಾಪಿಸಲಿ, ಇಡೀ ವಿಶ್ವವನ್ನು ವ್ಯಾಪಿಸಲಿ ಎಂಬುದಾಗಿ ನಾವು ಹಾರೈಸುವಂಥದ್ದು. ಆಯುರ್ವೇದ ಜಗತ್ತನ್ನು ವ್ಯಾಪಿಸಲಿ ಎಂಬುದಾಗಿ ನಾವು ಹಾರೈಸುವಂಥದ್ದು. ತುಂಬ ಅರ್ಥಪೂರ್ಣವಾಗಿ ಉದ್ಘಾಟನೆ ನಡೀತು. ದೀಪ ಹಚ್ಚೋದಂತೂ ಹೇಗೂ ಇದ್ದೇ ಇದೆ. ಜೊತೆಯಲ್ಲಿ ತುಳಸಿ ಗಿಡಕ್ಕೆ ನೀರು ಹಾಕುವ ಕಾರ್ಯಕ್ರಮ ಇತ್ತು ಉದ್ಘಾಟನೆ ಸಮಯದಲ್ಲಿ. ತುಂಬ ಅದ್ಭುತವಾಗಿರ್ತಕ್ಕಂಥ ಪರಿಕಲ್ಪನೆ ಅದು. ತರಳುಬಾಳು ಜಗದ್ಗುರುಗಳು ಹೇಳ್ತಾ ಇದ್ರು, ಆ ಮಣ್ಣು ಅದು ಭಾರತ ಭೂಮಿ ಅಂತ. ಈ ಮಣ್ಣಿನಲ್ಲಿ ತುಳಸಿ ಗಿಡವನ್ನು ಅಲ್ಲಿ ಇಟ್ಟಿದಾರಲ್ಲ, ನೆಟ್ಟಿದಾರಲ್ಲ, ಈ ಮಣ್ಣೇನು ಅಂದರೆ ಅದು ಭಾರತ ಭೂಮಿ ಅಂತ ತರಳುಬಾಳು ಜಗದ್ಗುರುಗಳು ನೆನಪು ಮಾಡ್ಕೊಳ್ತಾ ಇದ್ರು. ಹೌದು, ಆ ಮಣ್ಣು ಭಾರತ ಭೂಮಿ, ತುಳಸಿ ಗಿಡ ಏನು? ಆಯುರ್ವೇದ ಅಂತ. ಹಾಗಾಗಿ ಇಡೀ ಭಾರತ ಭೂಮಿಗೆ ಆಯುರ್ವೇದವೆಂಬ ತುಳಸಿ ಗಿಡದ ನೆರಳು ಬೇಕು ಅಂತ. ಇಡೀ ಭಾರತ ವರ್ಷಕ್ಕೆ ಆಯುರ್ವೇದದ ಒಂದು ನೆರಳು ಖಂಡಿತವಾಗಿಯೂ ಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ನೆನಪು ಮಾಡ್ಕೊಳ್ಳುವಂಥದ್ದು. ವಿಶ್ವಕ್ಕೆ ಬೇಕು, ಜಗತ್ತಿಗೆ ಬೇಕು ಖಂಡಿತವಾಗಿಯೂ, ಆದರೆ ಭಾರತಕ್ಕೆ ತುಂಬ ಮುಖ್ಯವಾಗಿ ಬೇಕು. ನಾವು ಆಯುರ್ವೇದದ ತವರು ಮನೆ ಅಂತ, ಆಯುರ್ವೇದ ನಮ್ಮಲ್ಲಿ ಹುಟ್ಟಿದೆ ಅಂತ. ಹಾಗಾಗಿ ನಾವು ಮೊಟ್ಟ ಮೊದಲು ಆಯುರ್ವೇದದ ಕಡೆ ನೋಡಬೇಕು, ಆಮೇಲೆ ಉಳಿದ ವಿದ್ಯೆ ಉಳಿದ ವೈದ್ಯ ಪದ್ಧತಿಗಳು. ನಾವೇ ಮಾಡದಿದ್ರೆ ಮತ್ತೆ ಬೇರೆ ಯಾರಪ್ಪ ಮಾಡಬೇಕು ಅಂತ, ಬೇರೆ ಯಾರು ಮಾಡಬೇಕು ಅಂತ. ದೀಪವನ್ನು ಭಾರತದವ್ರು ಹಚ್ಚದೆ ಪಾಕಿಸ್ತಾನದವ್ರು ಹಚ್ಚುತ್ತಾರಾ? ದೀಪ ಹಚ್ಚೋ ಪರಂಪರೆ ನಮ್ಮದಲ್ವಾ, ನಾವು ಮಾತ್ರ ಮಾಡ್ಬೇಕಲ್ವಾ ಅಂತ. ಹಾಗಾಗಿ ನಮ್ಮ ಬಹು ದೊಡ್ಡ ಸಂಪತ್ತು, ಅತ್ಯಂತ ದೊಡ್ಡ ಸಂಪತ್ತು ಈ ಆಯುರ್ವೇದ ಇದೆ ಅನ್ನೋ ಒಂದೇ ಕಾರಣಕ್ಕೆ ನಾವು ಹೇಳ್ತೇವೆ ಭಾರತ ಶ್ರೀಮಂತ ದೇಶ. ಭಾರತ ಬಡ ದೇಶವೂ ಅಲ್ಲ, ಅಭಿವೃದ್ಧಿಶೀಲ ದೇಶವೂ ಅಲ್ಲ, ಅಭಿ ಅಭಿವೃದ್ಧಿ ಹೊಂದಿರತಕ್ಕಂಥ ಮುಂದುವರೆದ ದೇಶ ಭಾರತ. ಯಾಕೆಂದ್ರೆ ಆಯುರ್ವೇದ ನಮ್ಮಲ್ಲಿದೆ. ಆಯುರ್ವೇದ ಇಂದು ನಿನ್ನೆ ಅಲ್ಲ, ಸಾವಿರಾರು ವರ್ಷಗಳಿಂದ ನಮ್ಮಲ್ಲಿದೆ ಅನ್ನೋ ಕಾರಣಕ್ಕೆ ನಾವು ಇಡೀ ಭಾರತ ಹೆಮ್ಮೆ ಪಡಬೇಕು. ಬರೇ ಬಾಯಿ ಮಾತ್ರ ಹೆಮ್ಮೆ ಸಾಲದು, ಜೀವನದಲ್ಲಿ ನಾವು ಆಯುರ್ವೇದವನ್ನು ತಂದುಕೊಳ್ಳಬೇಕು ಪ್ರತಿಯೊಬ್ಬ ಭಾರತೀಯನು ಕೂಡ ಎಂಬುದಾಗಿ ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ ಅಂತ.
ಇನ್ನು ತುಂಬ ಮಾತನಾಡ್ತಕ್ಕಂಥ ಇಚ್ಛೆ ನಮಗಿಲ್ಲ, ಯಾಕೆಂದರೆ ಅನೇಕರು ಮಾತನಾಡುವಂಥವ್ರು ಇದ್ದಾರೆ, ಮತ್ತು ಬಲ್ಲವರು ಮಾತನಾಡುವಂಥವ್ರು ಇದ್ದಾರೆ. ನಾವೆಲ್ಲ ಆಯುರ್ವೇದ ಓದದೆ ಮಾತಾಡ್ತಕ್ಕಂಥವ್ರು. ಈ ವೇದಿಕೆ ಆಯುರ್ವೇದ ಓದ್ದವರು, ಆಯುರ್ವೇದ ಅಧ್ಯಯನ ಮಾಡಿದವರು ತುಂಬ ಮಾತಾಡೋಕ್ಕಿರ್ತಕ್ಕಂಥ ವೇದಿಕೆ ಅದು. ಅಂಥವ್ರುಗಳು ತುಂಬ ಜನ ಇಲ್ಲಿ ಮಾತಾಡಬೇಕು ಅನ್ನೋದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ಹೆಚ್ಚು ವಿಸ್ತಾರ ಮಾಡೋಕ್ಕೆ ಹೋಗೋದಿಲ್ಲ. ಎರಡು ಸಂದೇಶಗಳನ್ನು ಕೊಟ್ಟು ನನ್ನ ಮಾತನ್ನು ಪೂರ್ಣ ಮಾಡ್ತೇವೆ ಅಂತ. ಮೊದಲನೇ ಸಂದೇಶ ಏನು ಅಂದರೆ, ಅದು ಸರ್ಕಾರಕ್ಕೆ ಇರುವಂಥದ್ದು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡು ಸರ್ಕಾರಗಳಿಗೆ ಇರ್ತಕ್ಕಂಥದ್ದು. ಆಯುರ್ವೇದವನ್ನು ಎಳವೆಯಿಂದ ಕಲಿಸ್ಬೇಕು ಅಂತ. ಈಗ ಹೇಗಿದೆ ಅಂದರೆ, ಹನ್ನೆರಡನೇ ತರಗತಿ ಆದಮೇಲೆ ಯಾರು ಆಯುರ್ವೇದನ ಆಯ್ಕೆ ಮಾಡ್ಕೊಳ್ತಾರೋ ಅವರು ಆಯುರ್ವೇದನ ಓದ್ತಾರೆ. ಎಷ್ಟು ಕಾಲ ಓದ್ತಾರೆ ಅಂದರೆ ಕೆಲವೇ ಕೆಲವು ವರ್ಷಗಳ ಕಾಲ ಅವರು ಅದನ್ನು ಓದ್ತಾರೆ ಅಂತ. ಸಾಕ ಅಂತ. ಈ ಸಮಯ, ಈ ಕೆಲವಾರು ಒಂದು ಐದಾರು ವರ್ಷಗಳು, ಆರೇಳು ವರ್ಷಗಳು ಸಾಕ ಅಂತ. ಆಯುರ್ವೇದವೆಂಬ ಮಹಾಸಮುದ್ರವನ್ನು ನಾವು ಪಾನ ಮಾಡೋದಕ್ಕೆ, ಅರಗಿಸಿಕೊಳ್ಳೋದಕ್ಕೆ ಈ ಸಮಯ ಸಾಕ ಅನ್ನೋದು ನೀವೆಲ್ಲ ಉತ್ತರ ಕಂಡುಕೊಳ್ಬೇಕಾಗಿರ್ತಕ್ಕಂಥ ಪ್ರಶ್ನೆ. ಆಯುರ್ವೇದವನ್ನು ಕರಗತ ಆತ್ಮಗತ ಮಾಡ್ಕೊಳ್ಳದೆ ಅವನು ಚಿಕಿತ್ಸೆ ಮಾಡೋಕ್ಕೆ ಶುರು ಮಾಡಿದರೆ ನಾವು ಸುರಕ್ಷಿತವಾ ಅಂತ ಎರಡನೇ ಪ್ರಶ್ನೆ ಅದು. ಹಾಗಾಗಿ ಆಯುರ್ವೇದವನ್ನು ಎಳೆಯ ವಯಸ್ಸಿನಿಂದ, ಅತ್ಯಂತ ಎಳೆ ವಯಸ್ಸಿನಿಂದ ಆಯುರ್ವೇದ ಏನು ಆಯುರ್ವೇದವನ್ನು ಒಂದನೇ ತರಗತಿಯಿಂದ ಪ್ರಾರಂಭ ಮಾಡಿ ಸಾಧ್ಯ ಇದೆ. ಯಾಕೆಂದ್ರೆ ಆಯುರ್ವೇದ ಹೇಗಿದೆ ಅಂದರೆ ಅದು ಅರ್ಥವಾಗದೇ ಇರುವಂಥ ವಿದ್ಯೆ ಅಲ್ಲ. ಅರ್ಥ ಮಾಡ್ಕೊಂಡ್ರೆ ಎಷ್ಟು ಕೂಡ ಅರ್ಥ ಮಾಡ್ಕೊಳ್ಳಿಕ್ಕಿದೆ ಅದರಲ್ಲಿ, ಆದರೆ ತುಂಬ ಚಿಕ್ಕ ಮಗುವಿಗೆ ಕೂಡ ಹೇಳ್ಕೊಡ್ಬೋದು ಅಂತ, ಅಷ್ಟು ಸರಳವಾಗಿರ್ತಕ್ಕಂಥ ಒಂದು ವಿದ್ಯೆ ಅದು ಅಂತ. ಅತ್ಯಂತ ಎಳವೆಯಿಂದ ಆಯುರ್ವೇದದ ಕಲಿಕೆಯನ್ನು ನಾವು ಪ್ರಾರಂಭ ಮಾಡಿಸ್ಬೇಕು. ನಮ್ಮ ಪಠ್ಯಕ್ರಮದ ಅಂಗ ಆಗಬೇಕು ಆಯುರ್ವೇದ. ಈ ವಿಶ್ವ ಸಮ್ಮೇಳನ ಆ ಸಂದೇಶವನ್ನು ಸಾರಬೇಕು. ಈ ವಿಶ್ವ ಸಮ್ಮೇಳನ ಅಂತ ನಿರ್ಣಯವನ್ನು ಕೈಗೊಳ್ಳಬೇಕು ಅಂತ. ಚಿಕ್ಕ ವಯಸ್ಸಿನಿಂದ ಆಯುರ್ವೇದವನ್ನು ಹೇಳ್ಕೊಡೋಕೆ ಪ್ರಾರಂಭ ಮಾಡಿ. ಆಗ ಅವನು ಎರಡು ಹನ್ನೆರಡನೇ ತರಗತಿ ಹೊತ್ತಿಗೆ ಆಯುರ್ವೇದದ ಮೂಲಭೂತ ಜ್ಞಾನ ಅವನಿಗಾಗಿರ್ತದೆ. ಮುಂದೆ ಮಾಡುವಂಥದ್ದು ಉನ್ನತ ಅಧ್ಯಯನ ಅಂತ. ಅವನು ಆಯುರ್ವೇದದ ಪದವಿ, ಸ್ನಾತಕೋತ್ತರ ಪದವಿ ಮಾಡ್ತಾನಲ್ಲ, ಉನ್ನತ ಅಧ್ಯಯನವನ್ನು ಮಾಡಬೇಕಾಗಿರುವಂಥದ್ದು ಹೊರತು ಆಮೇಲೆ ಆ ಈ ಉ ಶುರು ಮಾಡೋದಲ್ಲ ಅಂತ. ಇದು ಒಂದು ಸಂದೇಶ. ಎರಡನೇ ಸಂದೇಶ ವೈದ್ಯರಿಗೆ ಮತ್ತು ವೈದ್ಯ ವಿದ್ಯಾರ್ಥಿಗಳಿಗೆ ಇರುವಂಥದ್ದು ಅಂತ. ಅದೇನು ಅಂದರೆ, ನೀವು ಕೇವಲ ಆಯುರ್ವೇದ ಒಂದನ್ನು ತಿಳ್ಕೊಂಡ್ರೆ ಸಾಲದು, ಬೇರೆ ಬೇರೆ ವಿದ್ಯೆಗಳನ್ನು ಕೂಡ ತಿಳ್ಕೊಳ್ಬೇಕು ಅಂತ. ರಾಮಾಯಣದಲ್ಲಿ ವಸಿಷ್ಠರನ್ನ ವೈದ್ಯ ಅನ್ನೋ ಶಬ್ದದಿಂದ ಕರೆದಿದ್ದಾರೆ. ತತಃ ಪ್ರಕೃತಿಮಾನ್ ವೈದ್ಯ ಅಂತ. ವಸಿಷ್ಠರನ್ನ ರಾಮಾಯಣ ಕರೆದಿದ್ದು ವೈದ್ಯ ಅಂತ. ಹಾಗಂದ್ರೆ ಏನು?
ವಸಿಷ್ಠರನ್ನ ಯಾಕೆ ವೈದ್ಯ ಅಂತ ಕರಿಬೇಕು ಅಂದರೆ, ಆ ವೈದ್ಯ ಶಬ್ದಕ್ಕೆ ವಿದ್ಯೆಗಳನ್ನು ಬಲ್ಲವನು ಅಂತ ಅರ್ಥ ಅಂತ. ನಾನಾ ವಿದ್ಯೆಗಳನ್ನು ಬಲ್ಲವನು, ಕೇವಲ ಯಾವುದೋ ಒಂದು ವಿದ್ಯೆಯನ್ನು ಅರ್ಧ ವಿದ್ಯೆಯನ್ನು ಅಂತಲ್ಲ, ನಾನಾ ವಿದ್ಯೆಗಳನ್ನು ಬಲ್ಲವನು ಎಂಬ ಅರ್ಥ ಇದೆ ಅದಕ್ಕೆ ಅಂತ. ಹಾಗಾಗಿ ವೈದ್ಯ ಅಂತ ಆಗಬೇಕಾದ್ರೆ ಆಂಗ್ಲ ಡಾಕ್ಟರ್ ಅನ್ನೋ ಪದಕ್ಕೂ ಕೂಡ ಈ ಅಭಿಪ್ರಾಯ ಇದೆ ಅಂತ ನಾವು ಕೇಳಿದ್ದೇವೆ. ವಿದ್ಯೆ ಅನ್ನೋ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥದ್ದು ಅಂತ ಡಾಕ್ಟರ್ ಗಿರಿಧರ ಕಜೆ ಹೇಳಿದ ನೆನಪು ನಮಗೆ ಹಿಂದೊಮ್ಮೆ. ಹಾಗಾಗಿ ನಾನಾ ವಿದ್ಯೆಗಳನ್ನು ಬಲ್ಲವನು ಮಾತ್ರವೇ ವೈದ್ಯ, ಒಂದು ವಿದ್ಯೆಯನ್ನು ಬಲ್ಲವನು ವೈದ್ಯ ಅಲ್ಲ ಅಂತ. ಸುಶ್ರುತ ಸಂಹಿತೆ ನಾವೇನು ಹೇಳೋದು ನಿಮಗೆ ಗೊತ್ತಿದೆ, ನೀವೆಲ್ಲ ಅದನ್ನು ಬಲ್ಲಂಥವ್ರು, ಅದನ್ನು ಕಂಠಸ್ಥ ಮಾಡ್ದ ಮಾಡ್ದ ಮಾಡಿರ್ತಕ್ಕಂಥವ್ರು, ಹೃದಯಸ್ಥ ಮಾಡಿರ್ತಕ್ಕಂಥವ್ರು ಇಲ್ಲಿರ್ತಕ್ಕಂಥದ್ದು. ಸತತಾಧ್ಯಯನಂ ವಾದಃ ಪರತಂತ್ರಾವಲೋಕನಂ. ಸತತಾಧ್ಯಯನಂ ವಾದಃ ಪರತಂತ್ರಾವಲೋಕನಂ. ನಿಮಗೆ ಬೇರೆ ವಿದ್ಯೆಗಳು ಗೊತ್ತಿರಬೇಕು, ಗೊತ್ತಿಲ್ಲದಿದ್ರೆ ನೀವು ಪೂರ್ಣರಾಗೋದಿಲ್ಲ ಅಂತ. ಪಾರಂಪರಿಕ ವಿದ್ಯೆಗಳಂತೂ ತುಂಬ ಅಗತ್ಯ. ಉದಾಹರಣೆಗೆ ಜ್ಯೋತಿಷ ಇದೆ. ಜ್ಯೋತಿಷ ಈ ಆಯುರ್ವೇದಕ್ಕೆ ತುಂಬ ಪೂರಕವಾಗಿರ್ತಕ್ಕಂಥದ್ದು. ಒಂದು ಔಷಧವನ್ನು ಯಾವಾಗ ಕೊಡಬೇಕು ಅಂತ ಕಾಲವೂ ಅನುಕೂಲಿಸಬೇಕು. ಕಾಲದಲ್ಲಿ ರೋಗಪ್ರದವಾದ ಕಾಲಗಳು ಇವೆ, ಆರೋಗ್ಯಪ್ರದವಾದ ಕಾಲಗಳು ಕೂಡ ಇವೆ ಅಂತ. ನೀವು ಆರೋಗ್ಯಪ್ರದವಾದ ಕಾಲದಲ್ಲಿ ಔಷಧ ಕೊಡಬೇಕು. ಹಾಗೆ ಮಾಡದಿದ್ರೆ ಔಷಧದ ಪರಿಣಾಮ ಕಡಿಮೆ ಆಗತ್ತೆ. ಔಷಧವನ್ನು ಯಾವಾಗ, ಆ ಮೂಲಿಕೆಯನ್ನು ಯಾವಾಗ ಸಂಗ್ರಹ ಮಾಡಬೇಕು, ಅದಕ್ಕೆ ಕಾಲ ಇದೆ. ನೀವೆಲ್ಲ ಕಾಲದಲ್ಲಿ ಹೋದರೆ ಆ ಅದೇ ಮೂಲಿಕೆ ಫಲ ಕೊಡುತ್ತೆ ಅಂತಿಲ್ಲ ಅಂತ. ಯಾಕೆಂದ್ರೆ ಮೂಲಿಕೆಗೆ, ಪ್ರತಿಯೊಂದು ಗಿಡ ಮೂಲಿಕೆಗೆ ಅದಕ್ಕೆ ಜಾಗೃತ ಕಾಲ ಇದೆ, ಸ್ವಪ್ನ ಕಾಲ ಇದೆ, ಸುಷುಪ್ತಿ ಕಾಲ ಇದೆ, ಬೇರೆ ಬೇರೆ ಕಾಲಗಳಿದೆ. ನೀವು ಸುಷುಪ್ತಿ ಕಾಲದಲ್ಲಿ ಆ ಮೂಲಿಕೆಯನ್ನು ಸಂಗ್ರಹ ಮಾಡಿದರೆ ಜಾಸ್ತಿ ಪರಿಣಾಮವನ್ನು ಮಾಡೋದಿಲ್ಲ ಅದು ಅಂತ. ಆ ಮೂಲಿಕೆಯ ಜಾಗೃತ ಕಾಲದಲ್ಲಿ ನಮಗೆ ಹೇಗೆ ಎಚ್ಚರಣ ಇದೆಯೋ ಸ್ವಪ್ನ ಇದೆಯೋ ಅದಕ್ಕೂ ಕೂಡ ಇದೆ ಅಂತ. ಅಂತಹ ಕಾಲದಲ್ಲಿ ನೀವು ಸಂಗ್ರಹ ಮಾಡಿದರೆ ಅತ್ಯಧಿಕ ಫಲವನ್ನು ಅದು ಮೂಲಿಕೆ ಕೊಡೋಕೆ ಸಾಧ್ಯ ಇದೆ ಅಂತ. ಕಾಲದ ಮಹತ್ವ ತುಂಬ ಇದೆ ಅಂತ. ಆಯುರ್ವೇದವಂತೂ ಜ್ಯೋ ಜ್ಯೋತಿಷ್ಯವನ್ನು ಒಳಗೊಂಡಿದೆ ಅದು ಅಂತ. ಹೇಗೆ ಅಂದರೆ, ಅವನು ರೋಗಿ ಅಥವಾ ರೋಗಿಯ ದೂತ ಯಾವ ಸಮಯದಲ್ಲಿ ಬಂದ ಅಂತ, ಅವನ ಲಕ್ಷಣಗಳೇನು ಅಂತ, ಆ ರೋಗಿಯ ದೂತನ ಯಾರು ರೋಗಿಯ ಸಮಾಚಾರ ತಂದು ಹೇಳ್ತಾರೆ ಮೊದಲನೇದಾಗಿ ವೈದ್ಯನಿಗೆ, ಅವನ ಲಕ್ಷಣಗಳ ಮೂಲಕವಾಗಿ ರೋಗಿಯ ಪರಿಸ್ಥಿತಿಯನ್ನು ಅವಲೋಕನ ಮಾಡ್ಬೋದು, ಹೋಗಬೇಕೋ ಬೇಡವೋ ತೀರ್ಮಾನ ಮಾಡ್ಬೋದು ಅಂತ, ಹೋದರೆ ಉಪಯೋಗ ಇದೆಯೋ ಇಲ್ವೋ ಅಂತ ತೀರ್ಮಾನ ಮಾಡ್ಬೋದು ಅಂತ ಅನ್ನೋ ಮಟ್ಟಿಗೆ ಜ್ಯೋತಿಷ್ಯವನ್ನು ಆಯುರ್ವೇದ ಒಳಗೊಳಿಸಿಕೊಂಡಿದೆ ಅಂತ. ಅರಿಷ್ಟ ಲಕ್ಷಣಗಳನ್ನು ಹೇಳ್ತಾರಲ್ಲ ಚರಕ ಸಂಹಿತೆಯಲ್ಲಿ ಹನ್ನೆರಡು ಅಧ್ಯಾಯ ಇದೆಯಲ್ಲ ಅರಿಷ್ಟ ಲಕ್ಷಣಗಳು, ಅದು ಜ್ಯೋತಿಷ್ಯದ ಒಂದು ಭಾಗ, ಅದು ಜ್ಯೋತಿಷ್ಯಕ್ಕೆ ತುಂಬ ಹತ್ರ ಇರ್ತಕ್ಕಂಥದ್ದು ಅಂತ. ಹಾಗಾಗಿ ಜ್ಯೋತಿಷ್ಯ ಗೊತ್ತಿದ್ರೆ ಆಯುರ್ವೇದವನ್ನು ತುಂಬ ಚೆನ್ನಾಗಿ ನಾವು ಪರಿಣಾಮಕಾರಿಯಾಗಿ ಉಪಯೋಗ ಮಾಡೋಕ್ಕೆ ಸಾಧ್ಯ ಇದೆ ಅನ್ನೋದೊಂದು. ಯೋಗ ಇದೆ, ತುಂಬ ಹತ್ತಿರ ಇದೆ ಆಯುರ್ವೇದಕ್ಕೆ, ತುಂಬ ಹತ್ತಿರ ಇದೆ, ಗೊತ್ತಿದ್ರೆ ತುಂಬ ಅನುಕೂಲ ಆಗುತ್ತೆ. ಧರ್ಮಶಾಸ್ತ್ರ ಇದೆ. ಧರ್ಮಶಾಸ್ತ್ರ ಅಂದರೆ ಬೇರೆ ಏನಲ್ಲ, ಆಯುರ್ವೇದದ ಆಯುರ್ವೇದದ ಜೀವನಾನ್ವಯನ ಅಂತ. ಆಯುರ್ವೇದನ ಜೀವನಕ್ಕೆ ತಂದ್ರೆ ಧರ್ಮಶಾಸ್ತ್ರ ಅಂತ ಹೆಸರು ಅದಕ್ಕೆ, ಬೇರೆ ಏನೂ ಅಲ್ಲ ಅಂತ. ಬೇರೆ ಬೇರೆ ಆಯಾಮ ಕೂಡ ಇದೆ ಧರ್ಮಶಾಸ್ತ್ರ ಅನ್ನುವಾಗ. ಅದಕ್ಕೆ ದೇವತೆಗಳ ಆಯಾಮ ಇದೆ, ದೈವಿಕತೆ ಅಥವಾ ಧರ್ಮದ ಆಯಾಮ ಇದೆ, ಅದು ಬೇರೆ ಮಾತು. ಆದರೆ ಆಯುರ್ವೇದ ಧರ್ಮಶಾಸ್ತ್ರ ಗಮನಿಸ್ಕೊಂಡ್ರೆ, ನೀವು ಧರ್ಮಶಾಸ್ತ್ರದ ನಿಯಮಗಳನ್ನು ಸರಿಯಾಗಿ ಪಾಲನೆ ಮಾಡಿದರೆ ಆಯುರ್ವೇದದ ಪ್ರಕಾರ ನೀವು ಜೀವನ ಮಾಡ್ತಾ ಇರ್ತೀರಿ ಅಂತ, ಏನೇನು ವ್ಯತ್ಯಾಸ ಇಲ್ಲ ಅಂತ. ಹೀಗೆ ಆಯುರ್ವೇದವು ಈಗ ಒಂದು ಒಂದು ಇಡೀ ಪುರುಷನ ಬೇರೆ ಬೇರೆ ಅಂಗಗಳಿದ್ದ ಹಾಗೆ ನಮ್ಮ ವಿದ್ಯೆಗಳು, ನಮ್ಮ ಶಾಸ್ತ್ರಗಳು ಅಂತ. ಈಗ ಜ್ಯೋತಿಷ ಒಂದು ಅಂಗ ಆದರೆ ಆಯುರ್ವೇದ ಇನ್ನೊಂದು ಅಂಗ ಅಂತ. ಎಲ್ಲ ಅಂಗಗಳು ಕೂಡ ಗೊತ್ತಿರಬೇಕು. ಒಂದು ಅಂಗವನ್ನು ಪರಿಣಾಮಕಾರಿಯಾಗಿ ನಾವು ಉಪಯೋಗ ಮಾಡಬೇಕು ಅಂದರೆ ಎಲ್ಲ ಅಂಗಗಳು ಕೂಡ ಅಂಗಗಳು ಕೂಡ ಗೊತ್ತಿರಬೇಕು ಅನ್ನೋದು ಒಂದಾದರೆ, ಈ ಹೊರಗಿನ ವಿದ್ಯೆಗಳು, ಉದಾಹರಣೆಗೆ ಆಯುರ್ವೇದ ವೈದ್ಯ ಅವನು ಅಲೋಪತಿಯನ್ನು ಚೆನ್ನಾಗಿ ತಿಳ್ಕೊಂಡಿರ್ಬೇಕು, ಆಧುನಿಕ ವೈದ್ಯ ಪದ್ಧತಿಯನ್ನು ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ಆದರೆ ಚೆನ್ನಾಗಿ ತಿಳ್ಕೊಂಡಿರ್ಬೇಕು ಮಾತ್ರ ಚೆನ್ನಾಗಿ ತಿಳ್ಕೊಂಡಿರ್ಬೇಕು ಮಾತ್ರ ಔಷಧ ಕೊಡಬೇಕಾದ್ರೆ ಆಯುರ್ವೇದದ ಔಷಧವನ್ನು ಕೊಡಬೇಕು. ಔಷಧ ಕೊಡಬೇಕಾದ್ರೆ ನೀವು ಆಧುನಿಕ ವೈದ್ಯ ಪದ್ಧತಿ ಔಷಧ ಕೊಟ್ಟರೆ ನೀವು ಆಯುರ್ವೇದ ವೈದ್ಯರು ಅಂತ ಅನ್ಸ್ಕೊಳ್ಳೋದಿಲ್ಲ ಅಂತ. ನಿಮ್ಗೆ ನಿಮ್ಮ ವಿದ್ಯೆ ಬಗ್ಗೆ ಅಭಿಮಾನ ಇಲ್ಲದೆ ಇದ್ರೆ ನೀವೇನು ಆಯುರ್ವೇದ ವೈದ್ಯರು ಅಂತ. ಇವತ್ತು ದೊಡ್ಡ ಪಿಡುಗು ಇದು ಅಂತ. ಆಯುರ್ವೇದ ವೈದ್ಯರಿಗೆ ಆಯುರ್ವೇದದ ಬಗ್ಗೆ ಅಭಿಮಾನ ಇಲ್ಲದೆ ಇದ್ರೆ, ಆಯುರ್ವೇದದಲ್ಲಿ ವಿಶ್ವಾಸ ಇಲ್ಲದೆ ಇದ್ರೆ, ನೀವು ಇನ್ನೊಂದು ವೈದ್ಯ ಪದ್ಧತಿಗೆ ಶರಣಾದರೆ ಏನು ಉಪಯೋಗ ಅಂತ. ಹಾಗಾಗಿ ನೀವು ಔಷಧ ಕೊಡುವಂಥದ್ದು, ಚಿಕಿತ್ಸೆ ಮಾಡುವಂಥದ್ದು ಆಯುರ್ವೇದದ ಪ್ರಕಾರವೇ, ಆದರೆ ಆಧುನಿಕ ವೈದ್ಯ ಪದ್ಧತಿಯನ್ನು ತಿಳ್ಕೊಂಡಿರ್ಬೇಕು ಅಂತ. ಇನ್ನೊಂದು ಮುಖ ನಿಮಗೆ ಗೊತ್ತಿರಬೇಕು ಅಂತ, ಚೆನ್ನಾಗಿ ಗೊತ್ತಿರಬೇಕು ಅಂತ. ಈ ವೈದ್ಯ ಗಿರಿಧರ ಕಜೆ ತುಂಬ ಯಶಸ್ಸಾಗೋಕೆ ಏನು ಕಾರಣ? ಅತ್ಯದ್ಭುತ ಯಶಸ್ಸು ಹೊಂದಿರ ಹೊಂದಿರತಕ್ಕಂಥ ಒಬ್ಬ ವೈದ್ಯ ಡಾಕ್ಟರ್ ಗಿರಿಧರ ಕಜೆ. ಮುಖ್ಯ ಕಾರಣ ಏನು ಅಂದರೆ ಆಯುರ್ವೇದವನ್ನೇ ಅಭ್ಯಾಸ ಮಾಡುವಂಥದ್ದು, ಆಯುರ್ವೇದೀಯ ಪದ್ಧತಿಯಲ್ಲೇ ಚಿಕಿತ್ಸೆ ಮಾಡುವಂಥದ್ದು, ಅದರ ಮೇಲೆ ತುಂಬ ವಿಶ್ವಾಸ ಇಟ್ಕೊಂಡಿರ್ತಕ್ಕಂಥದ್ದು, ಅದೊಂದು ಪ್ರಧಾನವಾಗಿರ್ತಕ್ಕಂಥ ಕಾರಣ ಎಂಬುದಾಗಿ ನಾವು ಭಾವಿಸ್ತೇವೆ. ಹಾಗಾಗಿ ವಿವಿಧ ವಿದ್ಯೆಗಳನ್ನು ಬಲ್ಲವರಾಗಿ ಆಯುರ್ವೇದದ ಜೊತೆಗೆ ಬೇರೆ ಭಾರತೀಯ ಪಾರಂಪರಿಕ ವಿದ್ಯೆಗಳನ್ನು ಕೂಡ ತಿಳ್ಕೊಂಡವರಾಗಿ ಎಂಬುದಾಗಿ ವೈದ್ಯರಿಗೂ ಮತ್ತು ವೈದ್ಯ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಸಂದೇಶ ಕೊಡೋಕೆ ನಾವು ಇಷ್ಟಪಡ್ತೇವೆ. ಇದು ನಿಮ್ಮ ವೈದ್ಯರಾಗಿ ನೀವು ತುಂಬ ಯಶಸ್ಸಾಗ್ತೀರಿ ಇದರ ಮೂಲಕವಾಗಿ ಎಂಬುದು ನಾವು ಹೇಳೋಕ್ಕಿರುವಂಥದ್ದು. ಯಹ बहुत लोग उपस्थित हैं जो कन्नड़ नहीं जानते, विद्यार्थी भी हजारों विद्यार्थी जो यहाँ उपस्थित है वो कन्नड़ भाषा नहीं जानते, हम जानते हैं। इसलिए एक संदेश उनके लिए हिंदी भाषा में, वैद्य बनने के लिए हमारे दृष्टि से दो चीज़ें चाहिए, दया और ज्ञान। ये दोनों होने से वैद्य बनेगा। केवल ज्ञान से वैद्य नहीं बनेगा, साथ में दया भी होने से वैद्य बनेगा, क्योंकि शास्त्र दया पर आधारित है, आयुर्वेद शास्त्र दया पर आधारित है। केवल दया होने से भी वैद्य नहीं बनेगा, क्या करेगा वो? कुछ नहीं कर पाएगा। केवल ज्ञान होने से भी वैद्य नहीं बनेगा। दोनों होने से, ज्ञान और दया दोनों होने से वैद्य बनेगा। ज्ञान की साधना हो सकती है, साधना करना पड़ेगा, परंतु दया अपने आप आना चाहिए। दया सहजता से होना चाहिए हमारे हृदय में। हृदय में दया और मस्तिष्क में ज्ञान दोनों होने से वैद्य पूर्ण रूप में होगा, बनेगा। यह संदेश हम देना चाहेंगे। वीरेंद्र जी हेगड़े यहाँ इस समय में उपस्थित है। शुभ सूचना हम समझते हैं इस सम्मेलन के लिए वो, क्योंकि स्वयं आयुर्वेद विद्या संस्था चलाते हैं, आयुर्वेद शिक्षा संस्थान वो चलाते हैं। आयुर्वेद के लिए बहुत बड़ा प्रोत्साहन उनके ओर से मिलता है। इसलिए उनका उनका आगमन एक शुभ सूचना, एक शुभ लक्षण, शुभ शकुन हम समझते हैं। ಇದಿಷ್ಟು ಈ ಮೂರು ಸಂದೇಶಗಳು. ಕರುಣೆ ಇಲ್ಲದ ವೈದ್ಯ ವೈದ್ಯನಲ್ಲ, ಪರಮ ಕಾರುಣಿಕರಿಂದ ಈ ವೈದ್ಯ ಹುಟ್ಟಿದೆ, ವೈದ್ಯಶಾಸ್ತ್ರ ಹುಟ್ಟಿರ್ತಕ್ಕಂಥದ್ದು. ಮತ್ತು ನಾವು ನಿಮ್ಮನ್ನು ದೇವತೆಗಳು ಅಂತ ಕರೆದ್ವು, ಅದಕ್ಕೆ ಆಧಾರ ಇದೆ. ನಮಾಮಿ ಧನ್ವಂತರಿಂ ಆದಿದೇವಂ ಅಂತ. ಆ ಆದಿದೇವ ಅವನು, ಆದಿದೇವ ಅಂದ್ರೆ ಅರ್ಥ ಏನು? ಮುಂದಕ್ಕೆ ದೇವತೆಗಳ ಪರಂಪರೆ ಇದೆ ಅಂತ. ಅದ್ಯಾರು ಅಂದ್ರೆ ನಿಮಗಳೇ ಅದು ಅಂತ. ಆ ಆದಿದೇವನ ಮುಂದಿರ್ತಕ್ಕಂಥ ದೇವತೆಗಳ ಪೀಳಿಗೆ ನೀವುಗಳು ವೈದ್ಯರು ಮತ್ತು ವೈದ್ಯ ವಿದ್ಯಾರ್ಥಿಗಳು ಆಗಿದ್ದೀರಿ ಎಂಬುದನ್ನು ಈ ಸಮಯದಲ್ಲಿ ನೆನಪು ಮಾಡಿಕೊಂಡು, ದೇವತೆಗಳಿಗೆ ಸಹಜವಾಗಿರ್ತಕ್ಕಂಥ ಕರುಣೆ ಇಟ್ಟುಕೊಂಡು ಈ ಒಂದು ಆಯುರ್ವೇದದ ಅಭ್ಯಾಸವನ್ನು, ಆಯುರ್ವೇದದ ಪ್ರಯೋಗವನ್ನು ಮಾಡೋಣ ಎಂಬುದಾಗಿ ಭಾವಿಸ್ತಾ, ಮತ್ತೊಮ್ಮೆ ಎಲ್ಲ ವೈದ್ಯರಿಗೂ, ವೈದ್ಯ ವಿದ್ಯಾರ್ಥಿಗಳಿಗೂ, ಈ ಸಮ್ಮೇಳನಕ್ಕಾಗಿ ದುಡಿದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ, ಕೈ ಜೋಡಿಸಿರ್ತಕ್ಕಂಥ ಎಲ್ಲ ಸಹೃದಯರಿಗೂ ಮತ್ತು ವಿಶೇಷವಾಗಿ ಈ ಸಮ್ಮೇಳನದ ರೂವಾರಿಯಾಗಿರ್ತಕ್ಕಂಥ ವೈದ್ಯ ಗಿರಿಧರ್ ಕಜೆ ಅವರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು, ಆಶೀರ್ವಾದಗಳನ್ನು ಹೇಳ್ತಾ, ಈ ಸಮ್ಮೇಳನ ಸಂಪೂರ್ಣ ಯಶಸ್ಸಾಗಲಿ, ಅದರ ಪರಿಣಾಮವಾಗಿ ದೇವತೆಗಳು ಜಗತ್ತನ್ನು ಆಳಲಿ. ದೇವತೆಗಳು ಅಂದರೆ ಆ ವ್ಯಾಖ್ಯಾನ ಕೊಟ್ಟಾಗಿದೆ. ಹಾಗಂದ್ರೆ ಏನು ಅಂತ, ಈ ಜಗತ್ತನ್ನು ಮತ್ತೊಮ್ಮೆ ದೇವತೆಗಳು ಆಳುವ ಕಾಲ, ಇಡೀ ವಿಶ್ವವನ್ನು ದೇವತೆಗಳು, ವೈದ್ಯ ದೇವತೆಗಳು ಆಳುವ ಕಾಲ, ಆಯುರ್ವೇದದ ವೈದ್ಯರೆಂಬ ದೇವತೆಗಳು ಆಳುವ ಕಾಲ ಬರಲಿ ಎಂಬುದಾಗಿ ಹಾರೈಸ್ತೇವೆ. ಎಲ್ಲರಿಗೂ ಎಲ್ಲರಿಗೂ ಶ್ರೇಯಸ್ಸು ಮತ್ತು ಪ್ರೇಯಸ್ಸುಗಳು ಉಂಟಾಗಲಿ, ಎಲ್ಲರಿಗೂ ಸ್ವಸ್ಥತೆ ಮತ್ತು ಅಸ್ವಸ್ಥರಿಗೆ ಆತುರಸ್ಯ ವಿಕಾರ ಪ್ರಶಮನಂ ಅದೆರಡೂ ಕೂಡ ಭಗವಂತ ಧನ್ವಂತರಿ ಒದಗಿಸಲಿ, ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಹಾರೈಸಿ ನಮ್ಮ ಮಾತುಗಳನ್ನು ಪೂರ್ಣ ಮಾಡ್ತೇವೆ. hareraama.